ಎಲ್ಲ ನನ್ನ ಪ್ರೀತಿಯ ವೀಕ್ಷಕರುಗಳಿಗೆ ನಮಸ್ಕಾರ. ದಯವಿಟ್ಟು ಬೆಂಗಳೂರಿನ ಸುತ್ತಮುತ್ತ ಸೈಟ್ ತಗೊಳ್ಳೋರು, ಮನೆ ತಗೊಳ್ಳೋರು ಈ ವಿಡಿಯೋ ಪೂರ್ತಿ ನೋಡಲೇಬೇಕು. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಕೆಲವು ಬ್ರೋಕರ್ಗಳು ತಮ್ಮ ಕಮಿಷನ್ ಆಸೆಗೋಸ್ಕರ ಎಂತೆಂಥ ಜಾಗ ಕೂಡ ಮಾರಕ್ಕೆ ರೆಡಿ ಇರ್ತಾರೆ. ಯಾಕಂದರೆ ಒಂದೊಂದು ಸೈಟು, ಒಂದೊಂದು ಮನೆ ಮೂರು ಮೂರು ಜನಕ್ಕೆ, ನಾಲ್ಕು ನಾಲ್ಕು ಜನಕ್ಕೆ ಮಾರಿರ್ತಾರೆ. ಯಾಕಂದರೆ ನೀವು ಕಷ್ಟ ಬಿದ್ದು ದುಡಿದು ಸಂಪಾದನೆ ಮಾಡಿರ್ತೀರಿ. ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ, ನಾನು ಒಂದು ಮನೆ ಮಾಡಬೇಕು, ನಾನು ಒಂದು ಇಲ್ಲಿ ಸೈಟ್ ತಗೋಬೇಕು, ಮನೆ ಕಟ್ಟಬೇಕು, ಮಕ್ಕಳನ್ನ ಚೆನ್ನಾಗಿ ಓದಿಸ್ಬೇಕು, ಒಂದು ಕಾರ್ ತಗೋಬೇಕು, ಈಗ ಮನೆ ಹತ್ರ ನಿಲ್ಸ್ಕೊಳಕ್ಕೆ ಜಾಗ ಇಲ್ಲದ್ರೂ ಕೂಡ ಒಂದು ಕಾರ್ ತಗೋಬೇಕು ಅಂತ ಆಸೆ ಇರುತ್ತೆ. ಯಾರ್ಯಾರು ಇವತ್ತು ಮನೆ ತಗೋಬೇಕು ಅನ್ನೋದು ಇದ್ದೀರಾ, ದಯವಿಟ್ಟು ಈ ವಿಡಿಯೋ ನೋಡಿ ಪೂರ್ತಿ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ತಗೊಳ್ಳೋದಕ್ಕೆ ಮುಂಚೆ, ಸೈಟ್ ತಗೊಳ್ಳೋದಕ್ಕಿಂತ ಮುಂಚೆ, ಮನೆ ತಗೊಳ್ಳೋದಕ್ಕಿಂತ ಮುಂಚೆ 50 ಸತಿ ಯೋಚನೆ ಮಾಡಿ, 50 ಸತಿ ಆ ಪೇಪರ್ಗಳನ್ನು ಚೆಕ್ ಮಾಡಿ. ಏನೋ ಬೇಕಾದಷ್ಟು ನೀವು ಏನೇ ಮಾಡಿದರೂ ಕೂಡ ಇವತ್ತು ಬಕ್ರ ಮಾಡುವಂಥ ಕೆಲವು ಬ್ರೋಕರ್ಗಳಿದ್ದಾರೆ. ಅದರಿಂದ ದಯವಿಟ್ಟು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಎಷ್ಟೋ ಜನಕ್ಕೆ ಪಾಪ ಆಸೆ ಇರುತ್ತೆ, ಎಲ್ಲೋ ಊರಿಂದ ಬಂದಿರ್ತೀರ, ಕೆಲವರೆಲ್ಲ ಬೇಡ ಸಾಕು ನಾವು ಊರಿಗೆ ಹೋಗ್ಬಿಡೋಣ ಅಂತ ಹೇಳ್ತೀರಾ. ಇಲ್ಲ ಕೆಲವರು ನಾವು ಇಲ್ಲೇ ಇರೋಣ, ಬೆಂಗಳೂರಲ್ಲಿ ಇರೋಣ, ಇಲ್ಲೇ ಸೈಟ್ ತಗೊಳ್ಳೋಣ, ಇಲ್ಲೇ ಚೆನ್ನಾಗಿ ದುಡಿತಾ ಇದ್ದೀವಿ ಅಂತಂದೇಳಿ ಇಲ್ಲೇ ಉಳ್ಕೊಳ್ಳೋಕ್ಕೂ ಪ್ರಯತ್ನ ಮಾಡ್ತೀರಿ. ಅದರಿಂದ ನಿಮ್ಮ ಏನು ಆಸೆ ಇರುತ್ತಲ್ಲ ಅವ್ರಿಗೆ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ, ದಯವಿಟ್ಟು ಸೈಟ್ ತಗೊಳ್ಳೋರು, ಮನೆ ತಗೊಳ್ಳೋರು 50 ಬಾರಿ ಯೋಚನೆ ಮಾಡಿ ತಗೊಳ್ಳಿ ಅಂತಂದೇಳಿ ನಿಮ್ಮನ್ನು ಕೇಳ್ಕೊತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಬೆಂಗಳೂರಲ್ಲಿ ಸೈಟ್ ತಗೊಳ್ಳೋರು, ಯಾಕಂದರೆ ಬೆಂಗಳೂರಿಗೆ ಬಂದು ಎಲ್ಲರಿಗೂ ಒಂದು ಕೆಲ್ಸಕ್ಕೆ ಹೋಗಬೇಕು, ಟ್ರೈನಲ್ಲಿ ಬಂದಿರ್ತಾರೋ, ಬಸ್ಸಲ್ಲಿ ಬಂದಿರ್ತಾರೋ, ಫ್ಲೈಟಲ್ಲಿ ಬಂದಿರ್ತಾರೋ, ಇನ್ನೇಂದ್ರಲ್ಲೂ ಬಂದಿರ್ತಾರೋ ಅದು ನಮಗೆ ಗೊತ್ತಿಲ್ಲ. ಆದರೆ ಬೆಂಗಳೂರಿಗೆ ಎಲ್ಲರಿಗೂ ಒಂದು ಆಸೆ ಇರುತ್ತೆ. ಭಾಳ ಅದ್ಭುತವಾದ ನಮ್ಮ ಕರ್ನಾಟಕ, ಕರ್ನಾಟಕದಲ್ಲಿ ಭಾಳ ಅದ್ಭುತವಾದ ನಗರ ಈ ಬೆಂಗಳೂರು ನಗರ. ಭಾಳ ಒಂದು ಸುಂದರವಾದ ನಗರದಲ್ಲಿ ಇಲ್ಲಿ ಬಂದು ವಾಸ ಮಾಡ್ಕೊಂಡು, ಕೆಲಸ ಮಾಡ್ಕೊಂಡು, ಒಂದು ಸ್ವಲ್ಪ ನಾಲ್ಕು ಕಾಸು ರೂಪಾಯಿ ಸಂಪಾದನೆ ಮಾಡ್ಕೊಂಡು ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಒಂದು ಆಸೆ ಇರುತ್ತೆ, ನಾನು ಒಂದು ಸೈಟ್ ತಗೋಬೇಕು, ಬೆಂಗಳೂರಲ್ಲಿ ಒಂದು ಮನೆ ಕಟ್ಕೋಬೇಕು, ಒಂದು ಕಾರ್ ತಗೋಬೇಕು, ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ. ಅದರಿಂದ ನಾನು ಬೆಂಗಳೂರಿಗೆ ಬಂದು ಸೈಟ್ ತಗೊಳ್ಳೋರಿಗೆ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಭಾಳ ಅದ್ಭುತವಾದ ವಿಧಾನಸೌಧ ಕಟ್ಟಿದ್ದಾರೆ, ಎಲ್ಲ ನೋಡ್ತೀರಿ, ಎಲ್ಲ ನೋಡಿ ಆಸೆ ಆಗುತ್ತೆ, ನಾನೂ ಒಂದು ಮನೆ ಕಟ್ಟಬೇಕು, ನಾನೂ ಒಂದು ಸೈಟ್ ತಗೊಂಡು ಮನೆ ಕಟ್ಟಬೇಕು, ಎರಡು ಮನೆ ಕಟ್ಟಬೇಕು, ಒಂದು ಮನೆ ಬಾಡಿಗೆ ಕೊಡಬೇಕು, ಕಾರಲ್ಲಿ ಸುತ್ತಾಡಬೇಕು, ಎಲ್ಲರ ಜೊತೆಗೆ ಚೆನ್ನಾಗಿರೋ ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ. ಅದರಿಂದ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇವತ್ತು ಬೆಂಗಳೂರಿನ ಸುತ್ತಮುತ್ತ ಸೈಟ್ ತಗೊಳ್ಳುವಾಗ, ಮನೆ ತಗೊಳ್ಳುವಾಗ ಭಾಳ ಎಚ್ಚರಿಕೆಯಿಂದ ಆ ಪೇಪರನ್ನು ಒಂದು ಸತಿ ಅಲ್ಲ, 50 ಸತಿ, 100 ಸತಿ ನೋಡಿಬಿಟ್ಟು ತಗೋಬೇಕಾಗಿದೆ. ಯಾಕಂದರೆ ಒಂದೊಂದು ಸೈಟ್ನ ಒಂದೊಂದು ಮನೆನ ಮೂರು ಮೂರು ಜನಕ್ಕೆ, ನಾಲ್ಕು ನಾಲ್ಕು ಜನಕ್ಕೆ ಮಾರಿರ್ತಾರೆ. ಯಾಕಂದರೆ ಕೆಲವರು ಜಮೀನು ಮಾರಿರ್ತಾರೆ. ಆ ಜಮೀನು ಮಾರಿದಾಗ ಮಕ್ಕಳು ಸಣ್ಣವಿರ್ತವೆ. ಆವಾಗ ಮಕ್ಕಳು ಏನೂ ಕೇಳಿರಲ್ಲ. ಅದರಿಂದ ಮಕ್ಕಳು ತಿರ್ಗಾ ದೊಡ್ಡವಾದಮೇಲೆ ಅದೇ ಮಕ್ಕಳಿಂದ ಅವನು ಮಾರಿರೋನೇ ಆ ಜಮೀನು ಮೇಲೆ ಮತ್ತೆ ಕೇಸ್ ಹಾಕ್ತಾನೆ. ಎಲ್ಲರಿಗೂ ಮನೆದು ಒಂದು ಆಸೆ ಇರುತ್ತೆ, ನಾನು ನೋಡಿ ಈ ಥರ ಒಂದು ಮನೆ ಕಟ್ಟಬೇಕು, ನಾನು ಇಂಥ ಒಂದು ಒಂದು ಎರಡು ಮನೆ ಬಾಡಿಗೆ ಕೊಡಬೇಕು ಅಂತ ಈ ಥರ ಆಸೆ ಇರುತ್ತೆ. ಕಾರ್ ತಗೋಬೇಕು, ಮನೆ ಮುಂದೆ ಕಾರ್ ನಿಲ್ಸೋಕ್ಕೆ ಜಾಗ ಇದ್ದರೂ ಕೂಡ ನಾನೊಂದು ಕಾರ್ ತಗೋಬೇಕು, ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ. ಆದ್ದರಿಂದ ನೀವು ಸೈಟ್ ತಗೊಳ್ಳೋರು, ಮನೆ ತಗೊಳ್ಳೋರು ಆ ಪೇಪರ್ನ ನಿಮಗೆ ಗೊತ್ತಿರ್ತಕ್ಕಂಥ ವಕೀಲರ ಹತ್ರ ಕೊಡಿ, ಲಾಯರ್ ಹತ್ರ ಕೊಡಿ ಸೈಟ್. ಆಮೇಲೆ 50 ಸರಿ ಯೋಚನೆ ಮಾಡಿ. ಯಾಕಂದರೆ ಯಾವುದು ನಿಮಗೆ ಕಷ್ಟ ಬಿದ್ದು ದುಡಿದಿರೋ ದುಡ್ಡು, ಅದೇನಕ್ಕೆ ಎಲ್ಲೆಲ್ಲೋ ಯಾವುದೋ ಅಡ್ಡದಾರಿಲಿ ಸಂಪಾದನೆ ಮಾಡಿರೋ ದುಡ್ಡಲ್ಲ. ರಾಜಕಾರಣಿಗಳು ಬೇಕಾದ್ರೆ ಮಾಡ್ಕೊಂಡಿರ್ತಾರೆ, ಆದರೆ ನಾವು ಕೂಲಿ ಕಾರ್ಮಿಕರು ಮತ್ತು ಸಾಮಾನ್ಯ ನಾಗರಿಕರು ಒಂದು ಸೈಟ್ ತಗೋಬೇಕಂತ ಆಸೆ ಇರುತ್ತೆ. ನೀವು 50 ಸರಿ ಯೋಚನೆ ಮಾಡಿ ತಗೊಳ್ಳಿ. ಮೋಸ ಮಾಡುವವರು ಜಾಸ್ತಿ ಇದ್ದಾರೆ. ಬ್ರೋಕರ್ ಮಾತು ಜಾಸ್ತಿ ನಂಬಕ್ಕೆ ಹೋಗಬೇಡಿ. ಎಂಥ ಗೊತ್ತಿರೋನ್ ಬ್ರೋಕರ್ ಇದ್ದರೂ ಕೂಡ ಇವತ್ತು ಕಮಿಷ್ನರ್ ಆಸೆಗೋಸ್ಕರ ತುಂಬ ತುಂಬ ಕಮಿಷನ್ ಆಸೆಗೋಸ್ಕರ ನಿಮ್ಮನ್ನು ಬಕ್ರ ಮಾಡ್ತಾನೆ. ಯಾಕಂದರೆ ಅವನ ಕೆಲಸನೇ ಕಮಿಷನ್, ಅವನ ಕೆಲಸನೇ ಬ್ರೋಕರ್. ಯಾಕಂದರೆ ಅವನಿಗೆ ಮಾಡೋಕ್ಕೆ ಕೆಲಸ ಇರೋಲ್ಲ, ಈ ಬ್ರೋಕರಿಂದನೇ ಅವರು ಜೀವನ ಮಾಡ್ತಾರೆ. ಆದಷ್ಟು ಬ್ರೋಕರ್ನ ಜಾಸ್ತಿ ನಂಬಕ್ಕೆ ಹೋಗಬೇಡಿ. ಯಾಕಂದರೆ ಅವ್ರಿಗೆ ಮುಖ್ಯ ಆಗಿರೋದು ಹೆಂಗಾದ್ರೂ ಮಾಡಿ ಆ ಸೈಟ್ ಸೇಲ್ ಮಾಡಬೇಕು, ನಮಗೆ 2% 3% ಕಮಿಷನ್ ಬರಬೇಕು. ಈ ರೀತಿ ಕೆಲವರು ಬ್ರೋಕರ್ಗಳಿದ್ದಾರೆ. ಆದರೆ ಇಂಥ ಬ್ರೋಕರ್ಗಳಿಂದ ಭಾಳ ಹುಷಾರಾಗಿದ್ದರೆ ನಿಮಗೆ ನಿಮ್ಮ ದುಡ್ಡು, ನಿಮ್ಮ ಹಣ ಸೇಫಾಗಿರುತ್ತೆ. ಸುಮ್ಮನೆ ಯಾರ್ಯಾರ ಮಾತು ಕೇಳ್ಕೊಂಡು ಯಾರ್ಯಾರಿಗೋ ಇದನ್ನು ಮಾಡ್ಕೊಂಡು ನಿಮ್ಮ ದುಡ್ಡ ನೀವು ಹಾಳು ಮಾಡ್ಕೊಳಕ್ಕೆ ಹೋಗಬೇಡಿ. ಎಲ್ಲರಿಗೂ ಮನೆ ಕಟ್ಟಬೇಕು, ಸೈಟ್ ತಗೋಬೇಕು ಅಂತ ಆಸೆ ಇರುತ್ತೆ. ದಯವಿಟ್ಟು ಪ್ರತಿಯೊಬ್ಬ ನಾಗರಿಕರಲ್ಲಿ ಎಷ್ಟು ನಿಮಗೆ 100 ಸತಿ ಯೋಚನೆ ಮಾಡಿ ತಗೊಳ್ಳಿ ಅಂತಂದು ಹೇಳಿ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.